ನಮಸ್ಕಾರ, ನಮ್ಮ ಡಾಕ್ಟರ್ ಕಲರಿಸ್ಟ್ ಚಾನಲ್ಗೆ ಸುಸ್ವಾಗತ. ಇವತ್ತು ಕೆಮ್ಮು, ನೆಗಡಿ ಮತ್ತು ಕಫ ಈ ಮೂರನ್ನು ಕೂಡ ತುಂಬ ಜನ ಪೇಷಂಟ್ಗಳು ಬರ್ತಾ ಇರ್ತಾರೆ. ಇದಕ್ಕೆಲ್ಲನೂ ಇದು ಕಾಮನ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಇವತ್ತು ಕೆಮ್ಮು, ನೆಗಡಿ, ಕಫ ಬಗ್ಗೆ ಮತ್ತು ಜ್ವರ ಇದ್ರ ಬಗ್ಗೆ ಕೂಡ ಹೇಳ್ತಾ ಹೋಗ್ತೀನಿ. ನೀವು ಮೊದಲನೇದಾಗಿ ಈ ಬ್ಲ್ಯಾಕ್ ಕಲರ್ ತಗೊಳ್ಳಿ. ಬ್ಲ್ಯಾಕ್ ಕಲರ್ ತಗೊಂಡು ಬ್ಲ್ಯಾಕ್ ಕಲರ್ನಲ್ಲಿ ಎಲ್ಲ ಬೆರಳಿಗೂ, ಈ ಎಲ್ಲ ಬೆರಳಿನ ಟಿಪ್ಸು, ಈ ಟಿಪ್ಸ್ ಇದೆಯಲ್ಲ ಮೇಲ್ಗಡೆ ಟಿಪ್ಸಿಗೆ, ಎಲ್ಲ ಬೆರಳಿನ ಟಿಪ್ಸಿಗೆ ಬ್ಲ್ಯಾಕ್ ಡಾಟ್ ಹಾಕ್ತಾ ಹೋಗಿ. ಹತ್ತು ಬೆರಳಿಗೂ ಹಾಕ್ಬೇಕು. ಹತ್ತು ಬೆರಳಿಗೂ ಈ ಥರ ಡಾಟ್ ಹಾಕ್ಬೇಕು. ಈ ಡಾಟ್ಸ್ ಹಾಕ್ತಾ ಹೋದ್ ಹಾಕ್ತಾ ಹೋದರೆ ನೀವು ಒಂದು three days full one day ಬಿಟ್ಟರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಹಾಕ್ತಾ ಹೋದರೆ ನಿಮಗೆ ಜ್ವರ ಕಡಿಮೆ ಆಗ್ತಾ ಬರುತ್ತೆ. ಅದು ಯಾವುದೇ ಜ್ವರ ಇರಲಿ, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಯಾರಿಗೆ ಬೇಕಾದ್ರೂ ಹಾಕಿ. ಇನ್ನೊಂದು ಥ್ರೋಟ್ ಇನ್ಫೆಕ್ಷನ್ನು, ಕೆಮ್ಮು ಇದೆಲ್ಲ ಬರುತ್ತಲ್ಲ, ಅಂಥವ್ರಿಗೆ ನೀವು ಇದನ್ನು ನಾವು ಸುಜೋಕೋ ಥೆರಪಿನಲ್ಲಿ ಥ್ರೋಟ್ ಅಂತೀವಿ. ಥ್ರೋಟ್ ಇನ್ಫೆಕ್ಷನಿಗೂ ಕೂಡ ಇಲ್ಲಿ ಬ್ಲ್ಯಾಕ್ ಹಾಕಿ ತೋರಿಸ್ತಾ ಇದ್ದಲ್ಲ, ಇಲ್ಲಿ ಬ್ಲ್ಯಾಕ್ ಹಾಕಿ, ಕಂಪ್ಲೀಟ್ ಬ್ಲ್ಯಾಕ್ ಹಾಕ್ತೀವಿ. ಎರಡು ಎರಡು ಬೆರಳಿಗೆ, ಈ ಕಡೆ ಬೆರಳು ಈ ಕಡೆ ಬೆರಳಿಗೆ ಈ ಸ್ಕ್ವೇರ್ ಟೈಪ್ ಅಥವಾ ಈ ಫುಲ್ ಫಿಲ್ಲಿಂಗು ಇಷ್ಟ ಆಗ್ತಾ ಹೋಗಿ. ಈ ಥ್ರೋಟ್ ಇನ್ಫೆಕ್ಷನ್ ಇದ್ದರೆ, ಯಾವುದೇ ಇನ್ಫೆಕ್ಷನ್ ಇದ್ದರೂ ಕೂಡ ಬ್ಲ್ಯಾಕು ನಿಮಗೆ ಕಮ್ಮಿ ಮಾಡ್ತಾ ಹೋಗುತ್ತೆ. ಒಂದು ವಾರ, ಒಂದೊಂದು ವಾರ ಇರುತ್ತೆ ಸಿಂಪ್ಟಮ್ಸು. ಮನೆಯಲ್ಲೇ ಇದನ್ನು ಹೇಗೆ ರೆಡ್ಯೂಸ್ ಮಾಡ್ಕೋಬೋದು ಅಂತ ಆ ಥರ ಹೇಳ್ಕೊಡ್ತೀನಿ ಇವಾಗ. ಜ್ವರ ಬಂದಾಗ ಕೂಡ ಇದೆಲ್ಲ ಈ ಡಾಟ್ಸ್ ಎಲ್ಲ ಡಾಟ್ಸ್ ಕೂಡ ಬ್ಲ್ಯಾಕ್ ಕಲರ್ ಸ್ಕೆಚ್ ಪೆನ್ನಲ್ಲಿ ಈಗಾಗಲೇ ಹೇಳಿದ್ನಲ್ಲ, ಎಲ್ಲ ಬೆರಳಿಗೂ ಬ್ಲ್ಯಾಕ್ ಕಲರ್, ಫೋರ್ ಹೆಡ್ಡಿಗೆ, ಹತ್ತು ಬೆರಳಿಗೆ, ಕಾಲು ಬೆರಳಿಗೂ ಕೂಡ ಹಾಕಿ, ಹತ್ತು ಬೆರಳು, ಇದು ಇದು ಹತ್ತು ಬೆರಳು ಕೆಳಗಡೆ ಕಾಲಿಗೂ ಕೂಡ ಜ್ವರ ಟೆಂಪ್ರೇಚರ್ನ ರೆಡ್ಯೂಸ್ ಆಗ್ತಾ ಬರುತ್ತೆ. ಕಂಟಿನ್ಯೂ ತ್ರೀ ಡೇಸ್ ಹಾಕಿ ಹಾಗೆ ಬಿಡಿ. ಓಕೆ, ಥ್ರೋಟ್ ಪೇನಿಗೂ ಅಷ್ಟೇ, ಈಗ ಹೇಳಿದ್ನಲ್ಲ ಥ್ರೋಟ್ ಪೇನಿಗೆ ಇದು ಈ ಥ್ರೋಟ್ ಇನ್ಫೆಕ್ಷನ್ಗೆ ಹಾಕಿದ್ರು ಅಷ್ಟೇ, ಇದು ಇಲ್ಲಿ ಥ್ರೋಟಲ್ಲಿರೋ ಇನ್ಫೆಕ್ಷನ್ಸ್ ಎಲ್ಲ ಹೊರಟೋಗುತ್ತೆ ನಿಮಗೆ. ಈ ಕಡೆ ಕೈನೂ ಅಷ್ಟೇ, ಎರಡೂ ಕೈಗೆ ಹಾಕಿ ಈ ರೀತಿ. ಇದು ತ್ರೀ ಡೇಸ್ ಹಾಕಬೇಕು, ಒಂದು ಫೋರ್ ಫೋರ್ ಅವರ್ಸು ಡೈಲಿ. ಎಲ್ಲ ಇದರಲ್ಲಿರೋ ಕಫ ಎಲ್ಲ ಆಚೆ ಬರುತ್ತೆ.
ಮತ್ತು ಲಂಗ್ ರಿಫ್ಲೆಕ್ಷನ್ಗೆ ಆರೆಂಜ್ ಕಲರ್ ಹಾಕಿ, ಫೋರ್ ಅವರ್ಸ್ ಆರೆಂಜ್ ಕಲರು. ಅದೇ ಪ್ಲೇಸಿಗೆ ನೋಡಿ, ಇಲ್ಲಿಗೆ ಆರೆಂಜ್ ಕಲರ್ ಹಾಕಿ, ಇಲ್ಲಿಗೆ ಆರೆಂಜ್ ಕಲರ್, ಇಲ್ಲಿ ಬೇರೆ ಕಲರ್ ಹಾಕಿದ್ದೀನಿ, ಅದರಿಂದ ಇಲ್ಲಿ ಇಲ್ಲಿಗೆ ಇಲ್ಲಿ ಹಾಕಿ. ನೆಕ್ಸ್ಟ್ ಡೇ ರೆಡ್ ಹಾಕಿ, ನೆಕ್ಸ್ಟ್ ಡೇ ಇಲ್ಲಿಗೆ ರೆಡ್ಡು, ಇದೇ ಪ್ಲೇಸಿಗೆ ನೆಕ್ಸ್ಟ್ ಡೇ ರೆಡ್ ಹಾಕಿ. ಫಸ್ಟ್ ಡೇ ಆರೆಂಜು, ಇದು ಆರೆಂಜು. ಆಮೇಲೆ ಇದಕ್ಕೂ ಕೂಡ ಅಷ್ಟೇ ನೋಡಿ, ಇದು ಸ್ಕೈ ಬ್ಲೂ, ಸ್ಕೈ ಬ್ಲೂನು ಇಲ್ಲಿ ಸ್ಟಮಕ್ ರಿಫ್ಲೆಕ್ಷನ್ಗೆ ಹಾಕಿ, ಇಲ್ಲ ಇಲ್ಲಿಗೆ ಲಿವರ್ಸ್ಗೂ ಹಾಕಿ. ಆಮೇಲೆ ಈ ಬೆರಳಿಗೆ ಈ ಬೆರಳಿಗೆ ಸೆಕೆಂಡ್ ಮಧ್ಯದ ಬೆರಳು, ಇದಕ್ಕೆ ಇದಕ್ಕೆ ಪಿಂಕ್ ಹಾಕಬೇಕು. ಪಿಂಕ್ ಹಾಕಿದ್ರೆ ನಿಮಗೆ ರೆಡ್ಯೂಸ್ ಮಾಡುತ್ತೆ ಇದು ಪಿಂಕು. ಪಿಂಕ್ ಇಮಿಡಿಯೇಟ್ ರಿಲೀಫ್ ಆಗುತ್ತೆ ನಿಮಗೆ. ಹಾಂ ಹಾಂ ಇನ್ನೂ ಇಮಿಡಿಯೇಟ್ ರಿಲೀಫ್ ಆಗಬೇಕು ಅಂತಂದರೆ ನಿಮಗೆ ಶುಂಠಿ ಪೇಸ್ಟು, ಇಲ್ಲಿಗೆ ಶುಂಠಿ ತೊಗೊಂಡು ಶುಂಠಿ ಪೇಸ್ಟ್ ಹಾಕಿ ಲಂಗ್ಸ್ ಇದಕ್ಕೆ. ಹ್ಞೂ ಚಿಕ್ಕ ಮಕ್ಕಳಿಗೆ ಐದು ನಿಮಿಷ ಹಾಕಿ, ದೊಡ್ಡವರಿಗೆ ಹತ್ತು ನಿಮಿಷ ಹಾಕಿ. ಒಣ ಕೆಮ್ಮಿದ್ರೆ ಹಾಕ್ಬಿಡಿ, ಇದೊಂದು ಪ್ರಿಕಾಷನ್ ನೆನ್ಪಿಟ್ಕೊಳ್ಳಿ. ಒಣ ಕೆಮ್ಮಿದ್ರೆ ಹಾಕ್ಬಿಡಿ ಇದಕ್ಕೆ. ಹ್ಞೂ ಹಾಂ ಇಲ್ಲಾಂದರೆ ನೀವು ಕ ಇದನ್ನ ಲಿವರ್ ಇದನ್ನ ಒಂದು ಮೆಣಸುಕಾಳು ಹಾಕ್ಬೋದು. ಮತ್ತು ಕಾಲಿನಲ್ಲಿ ಒಂದು ಲಿವರ್ ತ್ರೀ ಅಂತ ಪಾಯಿಂಟ್ ಬರುತ್ತೆ, ಅದು ಪಿಕ್ಚರ್ ತೋರಿಸ್ತೀನಿ. ಅದನ್ನು ಇಪ್ಪತ್ತು ಸಾರಿ ಪ್ರೆಸ್ ಮಾಡಬೇಕು, ಎರಡು ದಿನ, ವಾರಕ್ಕೆ ಎರಡು ದಿನ ತೋರಿಸ್ತೀನಿ, ಇಮೇಜಲ್ಲಿ ತೋರಿಸ್ತೀನಿ ಅದನ್ನ. ಕಾಲಲ್ಲಿ ಬರುತ್ತೆ ಅದನ್ನ, ಅದು ಆಕ್ಯುಪಾಂಚರ್ ಅಥವಾ ಆಕ್ಯು ಪಾಯಿಂಟ್ ಅಂತೀವಿ. ಪಂಚರ್ ಅಂದರೆ ಪಿನ್ ಪಿನ್ನು ಹಾಕ್ತಾರೆ. ಅದು ಸರಿನಾ? ಜೊತೆಯಲ್ಲಿ ಫುಡ್ ಕೂಡ ಹಾಲು, ಮೊಸರು ಮೊಸರು ಮಜ್ಜಿಗೆ, ಸೊಪ್ಪು ಯಾವುದನ್ನು ಕೂಡ ನೀವು ಹಣ್ಣುಗಳು ಯಾವುದನ್ನು ಕೂಡ ತಗೋಬೇಡಿ. ಕಿಚಡಿ ಅಥವಾ ಗಂಜಿ ಅಥವಾ ನವಣೆ ಗಂಜಿ, ಸ್ವಲ್ಪ ಹೀಟ್ ಇರುವಂಥ ಪದಾರ್ಥ. ನಿಂಬೆಹಣ್ಣು ಜಾಸ್ತಿ ಕುಡಿಬೇಡಿ. ದಾಳಿಂಬೆ ಜ್ಯೂಸ್ ಕುಡಿಬೋದು. ದಾಳಿಂಬೆ ಜ್ಯೂಸನ್ನು ಮಧ್ಯಾಹ್ನ ಟೈಮ್ನಲ್ಲಿ ಅಂದರೆ ಹನ್ನೊಂದು ಗಂಟೆ ಮೇಲೆ, ಮಧ್ಯಾಹ್ನದ ಮೇಲೆ ಕುಡೀರಿ, ಏನು ತೊಂದರೆ ಇಲ್ಲ. ಫ್ರೈಡ್ ರೈಸ್, ಗಂಜಿ, ನವಣೆ ಗಂಜಿ, ಯಾವುದೇ ಥರದ ಗಂಜಿ ಉಪಯೋಗಿಸಿ. ರವೆ ಗಂಜಿ ಬೇಡ, ನವಣೆ ಗಂಜಿ ವಾಸಿ. ಹೀಟ್ ಆಗುವಂಥ ಪದಾರ್ಥಗಳು ತಗೊಳ್ಳಿ. ಆವಾಗ ನಿಮಗೆ ಈ ನೆಗಡಿ, ಕೆಮ್ಮು ಇದೆಲ್ಲನೂ ಬೇಗ ಒಂದು ಮೂರು ದಿವಸದಲ್ಲಿ ವಾಸಿ ಆಗ್ತದೆ. ಕಂಪ್ಲೀಟ್ ಹೋಗ್ಬೇಕು, ಕಂಪ್ಲೀಟ್ ಹೋಗ್ಬೇಕು ಅಂದರೆ ಮೂರು ದಿವಸ ನಾಲ್ಕು ದಿವಸ ಬೇಕೇ ಬೇಕು ನಿಮಗೆ.
ಈ ಸಂಪ್ಲಿ ಒಂದು ಕಫ ಮತ್ತು ಕೆಮ್ಮು ಇವೆಲ್ಲನೂ ಕನೆಕ್ಷನ್ ಇರುತ್ತೆ ಒಂದಕ್ಕೊಂದಕ್ಕೊಂದಕ್ಕೆ. ಆದ್ದರಿಂದ ಈ ಕಫ ಹೋಗ್ಬೇಕು ಅಂತಂದರೆ ಸ್ಟಮಕ್ಕಿಗೆ ಕೊಟ್ಟಿದ್ದೀನಿ ನಾನು ಇಲ್ಲಿ. ಸ್ಟಮಕ್ಕಿಗೆ ಬ್ಲೂ ಹಾಕಿದ್ದೀನಿ ಮತ್ತು ಲಿವರ್ಗೂ ಬ್ಲೂ ಹಾಕಿದ್ದೀನಿ. ಇದನ್ನು ಹಾಕ್ಕೊಳ್ಳಿ. ಇದನ್ನ ವಿಡಿಯೋ ಕರೆಕ್ಟಾಗಿ ನೋಡಿಕೊಂಡು ಬರ್ಕೊಳ್ಳಿ, ಬರೆದಿಟ್ಕೊಳ್ಳಿ, ನೆನಪೋಗುತ್ತೆ ಅಂತಂದೇಳ್ಬಿಟ್ಟು. ಇನ್ನೂ ಒಂದು ಎರಡೆರಡು ಸರಿ ನೋಡಿ ವಿಡಿಯೋನ ನಿಧಾನವಾಗಿ ಬರೆದಿಟ್ಕೊಳ್ಳಿ. ಯಾಕೆ ಮರ್ತೋದ್ರೆ ಮತ್ತೆ ನೀವು ಪ್ಲೇಸ್ಮೆಂಟ್ ಎಲ್ಲ ಚೇಂಜ್ ಆಗುತ್ತೆ, ಮೆರಿಡಿಯನ್ಸು ಚೇಂಜ್ ಆಗ್ತದೆ, ಆಯಿತಾ? ಕರೆಕ್ಟಾಗಿ ಈಗ ಹೇಳಿದ್ದೀನಿ, ಇನ್ನೊಂದು ಸಾರಿ ಬೇಕಾದ್ರೆ ಹೇಳ್ತೀನಿ. ಇದು ಲಂಗ್ಸು ಬ್ಲ್ಯಾಕು. ಇಲ್ಲಿಗೆ ಫಸ್ಟ್ ಆರೆಂಜು, ಮತ್ತು ಆಮೇಲೆ ಒಂದು ದಿವಸ ಆರೆಂಜು, ಒಂದು ದಿವಸ ರೆಡ್ಡು, ಆಮೇಲೆ ಇಲ್ಲಿ ಬ್ಲೂ, ಸ್ಟಮಕ್ಕಿಗೆ ಬ್ಲೂ, ಲಿವರ್ಗೆ ಬ್ಲೂ ಹಾಕಿ. ಇದು ಪಿಂಕು, ಪಿಂಕು ಇದನ್ನ ಕೋಲ್ಡ್ ರೆಡ್ಯೂಸ್ ಮಾಡುತ್ತೆ. ಮತ್ತು liver three point, liver three ಪಾಯಿಂಟನ್ನು ಕಾಲ್ನಲ್ಲಿ ಒಂದ್ಸರಿ ಪ್ರೆಸ್ ಮಾಡಿ. ದಿನಕ್ಕೆ ವಾರಕ್ಕೆ ಸಾರಿ ವಾರಕ್ಕೆ ಎರಡು ಸರಿ ಪ್ರೆಸ್ ಮಾಡಿ. ಓಕೆ ಓಕೆ ಮತ್ತು ಮುಂದಿನ ವಿಡಿಯೋ ಸಿಗೋಣ. ಬೇರೆ ಬೇರೆ ಥೆರಪಿಗಳನ್ನ ಹೇಳ್ತಾ ಹೋಗ್ತೀನಿ.